ಸ್ವಲ್ಪ
ಹತ್ರ ಕ್ಲೋಸ್ ಅಪ್ ತಗೊಂಡ್ಬಿಡುವ.
ಜಿಲ್ಲಾ ಕನ್ನಡ ಪರ ಸಂಘಟನೆಯ ನಾಗರಿಕ ಹಿತರಕ್ಷಣಾ ವೇದಿಕೆ ಆಶ್ರಯದಲ್ಲಿ 36ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಹಿರಿಯ ಪತ್ರಕರ್ತರಾದ KB ಗಣಪತಿರವರು ಮತ್ತು ಮತ್ತೊಬ್ಬ ಹಿರಿಯ ಪತ್ರಕರ್ತರಾದ ರಾಜಶೇಖರ್ ಕೋಟಿ ರವರು, ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅವರಿಗೆ ಮೂರು ಜನರಿಗೆ ಈ ದಿನ ಮಾಲಾರ್ಪಣೆ ಮಾಡಿ ಸಿಹಿ ವಿತರಣೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನಾವು 36 ವರ್ಷಗಳಿಂದ ವೇದಿಕೆ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೀವಿ. ಆದರೆ ನಾವು ಬೇರೆ ಬೇರೆ ಸಂಘಟನೆಗಳ ತರ ನಾವು ಅಲ್ಲಿ ಇಲ್ಲಿ ಶೋ ಮಾಡೋದು ಈ ಮಾಡೋದು ನಾವು ಬರಲ್ಲ. ನಮ್ಮ ಸಂಘಟನೆಯಲ್ಲಿರೋ ಎಲ್ಲಾ ಪ್ರತಿಯೊಬ್ಬರು ಕಾರ್ಯಕರ್ತರಿಗಾಗ್ಲಿ ಪದಾಧಿಕಾರಿಗಳಾಗ್ಲಿ ಯಾರಿಗೂ ಬರಲ್ಲ. ನಾವು ಜನಪರ ಕೆಲಸ ಮಾಡ್ಕೊಂಡು ಬಂದಿರೋದು ಇಡೀ 36 ವರ್ಷದಿಂದ ಎಲ್ಲಾ ಪತ್ರಿಕೆಗಳಿಗೂ ಗೊತ್ತು. ಪೇಪರ್ ಏಜೆಂಟರಾಗಿ 26 ವರ್ಷ ಕೆಲಸ ಮಾಡಿದ್ದೀವಿ. ಈಗ ನಮ್ಮ ಅಣ್ಣನ ಮಗ ಕೆಲಸ ಮಾಡ್ತಾ ಇದ್ದಾರೆ. ಆಯ್ತಾ, ಇವ್ರನ್ನ ನಾವು KB Ganapati ಅವ್ರನ್ನ ಡಾಕ್ಟರ್ ಪದವಿ ಬಂದಿರೋದು ಗೊತ್ತು. SM Krishna ಅವರು ಪತ್ರಿಕಾ ಅಕಾಡೆಮಿ ಪ್ರಶಸ್ತಿ ಕೊಟ್ಟಿರೋದು ಗೊತ್ತು. ಆಮೇಲೆ ಅದಾದ ನಂತರ ಯಡಿಯೂರಪ್ಪನವರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದಾರೆ, ಅದು ಗೊತ್ತು. ಅವರು ಒಬ್ರು ವಕೀಲ ವೃತ್ತಿಯಲ್ಲಿ ವಕೀಲರಾಗಿ ಹೈಕೋರ್ಟ್ ಅಲ್ಲಿ ಕೆಲಸ ಮಾಡಿ ಮೊದಲು 1978ರಲ್ಲಿ ಇವರು ಸ್ಟಾರ್ ಆಫ್ ಮೈಸೂರು ಅನ್ನೋದು ಮಾಡಿದ್ರು. ಚಿನ್ನಪ್ಪ ಮತ್ತೆ ಇವರು ಇಬ್ರು ಮಾಡಿದ್ರು. ಅದಾದ 1980ನೇ ಇಸ್ವಿಲಿ ಇವರು ಮೈಸೂರು ಮಿತ್ರ ಪತ್ರಿಕೆ ಮಾಡಿದ್ರು. ಮೊದಲನೇದಾಗಿ ಬಂದಿದ್ದು ಆಂದೋಲನ ದಿನಪತ್ರಿಕೆ ಮೊದಲನೇದಾಗಿ ಬರ್ತು. ರಾಜಶೇಖರ್ ಕೋಟಿ ಅವರು ಅಷ್ಟೇ ಹಲವಾರು ಸಂಘ ಸಂಸ್ಥೆಗಳಿಂದ ಇವರಿಬ್ರು ಮೈಸೂರಿನ ಕಿರೀಟ. ಇವರಿಬ್ಬರಿಗೂ ಹಲವಾರು ಸಂಘ ಸಂಸ್ಥೆ ಸನ್ಮಾನ ಮಾಡಿದ್ದಾರೆ. ನಾವು ಗಣಪತಿ ಸಾಹೇಬರಿಗೆ ಹಲವಾರು ಬಾರಿ ನಾವು ಸನ್ಮಾನ ಮಾಡಿದ್ದೀವಿ. ಅವರಿಗೆ ಪತ್ರಿಕಾ ರಂಗದ ಭೀಷ್ಮ ಅಂತ ನಮ್ಮ ಇದರಿಂದ ನಮ್ಮ ವೇದಿಕೆಯಿಂದ ಅವರಿಗೆ ಪ್ರಶಸ್ತಿಗಳನ್ನು ಕೊಟ್ಟಿದ್ದೀವಿ.
ಮೈಸೂರು ನಗರದ ಎಲ್ಲ ಜನತೆಗೂ ನಾನು ನಮಸ್ಕಾರ ಹೇಳ್ತಾ, ಇವತ್ತಿನ ದಿನ ನಮ್ಮ ದೇಶವನ್ನ ಕಾದಂತ ಫೀಲ್ಡ್ ಜನರಲ್ ಕಾರ್ಯಪ್ಪನವರ ಸನ್ನಿಧಾನದಲ್ಲಿ ನಿಂತ್ಕೊಂಡಿದ್ದೀವಿ. ನಮ್ಗೆ ಹೆಮ್ಮೆ ಆಗ್ತಾ ಇದೆ ಅವರ ಸನ್ನಿಧಾನದಲ್ಲಿ. ಮತ್ತು KB Ganapati ಅವರು, ರಾಜಶೇಖರ್ ಕೋಟಿ ಅವರು, ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಅವರ ಏನಕ್ಕೆ ಇವ್ರನ್ನೆಲ್ಲ ನಾವು ಯಾಕೆ ಬಳಸ್ಕೊತಾ ಇದ್ದೀವಿ ಅಂದ್ರೆ ನಾಗರಿಕ ವೇದಿಕೆ ಮತ್ತು ಇದ್ರ ಜೊತೆಯಲ್ಲಿ ಭುವನೇಶ್ವರಿ ಕನ್ನಡ ಸಂಘ ಇದೆ. ಈ ಒಂದು ಸಂಘಟನೆಗೆ 36ನೇ ವರ್ಷ ಇವತ್ತು ಕಾಲಿಟ್ಟಿದ್ದೇವೆ. 36 ಅಂದ್ರೆ ಸಾಮಾನ್ಯ ಅಲ್ಲ, 3 6 9 ನವಗ್ರಹವನ್ನ ಇಟ್ಕೊಂಡಿರ್ತಕ್ಕಂಥ ಜನ ನಾವು. ಇವತ್ತು ಹೇಳ್ಬೇಕಂದ್ರೆ ವರ್ಷಕ್ಕೆ 12 ದಿನ ಕಾರ್ಯಕ್ರಮ ಮಾಡ್ತೇವೆ. ಈ ರಾಜ್ಯದ್ದು ಇರ್ಬೋದು, ರಾಷ್ಟ್ರದ ಇರ್ಬೋದು, ಮತ್ತೆ ಹುತಾತ್ಮರಾದಂತ ದಿನಗಳು ಇಂಥವನ್ನೆಲ್ಲ ಮಾಡ್ತಿರ್ತಕ್ಕಂಥ ಕೆಲಸಕ್ಕೆ ನಾನು ಅವ್ರಿಗೆ ಸಹಾಯವನ್ನ ಸಹಕಾರವನ್ನು ಕೊಡ್ತಾ ಇದ್ದೀನಿ. ಅವ್ರ ಜೊತೆ ಹೋಗ್ತೀನಿ, ನಿಂತ್ಕೊಳ್ತೀನಿ. ಬಟ್ ನಾಗರಿಕ ವೇದಿಕೆಗೆ ತುಂಬಾ ಜನ NR ಮೂಲದಲ್ಲಿ ತುಂಬಾ ಜನ ಆಶೀರ್ವಾದ ಮಾಡ್ತಕ್ಕಂಥದ್ದು. ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವನ ವಿಜೃಂಭಣೆಯಿಂದ ಮಾಡಿದ್ದಾರೆ, ಮಾಡ್ತಾನೆ ಇದ್ದಾರೆ, ಇವತ್ತು ಮಾಡ್ತಾ ಇದ್ದಾರೆ. ಎಂತ ಕಿವುಡ್ರು ಮೂಗು ಶಾಲೆಗಳಿಗೆ ಅನುದಾನ ಮಾಡಿದ್ದಾರೆ, ಎಲ್ಲ ಬಡವರಿಗೆ ಬಟ್ಟೆ ಕೊಟ್ಟಿದ್ದಾರೆ, ಸ್ಕೂಲ್ ಮಕ್ಕಳುಗಳಿಗೆ ಪುಸ್ತಕ ಕೊಟ್ಟಿದ್ದಾರೆ. ಇದು ನಾಗರಿಕ ಸೇವಾ ಸಮಿತಿಯ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ನಾವೆಲ್ಲರೂ ಇರ್ತಕ್ಕಂಥ ಎಲ್ಲ ಗಣ್ಯರನ್ನ ಕಟ್ಕೊಂಡು ಕೆಲಸ ಮಾಡ್ತಾ ಇದೀವಿ. ದಯವಿಟ್ಟು ನಿಮ್ಮೆಲ್ಲರಿಗೂ ನಾನು ವಂದಿಸಿ ನನ್ನ ಮಾತು ಮುಗಿಸ್ತೀನಿ.